Hi everyone, welcome back to Simple and Beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಒಂದು ಸಿಂಪಲ್ಲಾಗಿ ಒಂದು 5 ನಿಮಿಷದಲ್ಲಿ ರೆಡಿಯಾಗುವಂತಹ ಪಾಲಕ್ ಚಿಕನ್ ಗ್ರೇವಿನ ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ರೀತಿ ಮಾಡಿ. ಯಾಕೆ ಅಂತಂದರೆ ಕೆಲವ್ರಿಗೆ ಈ ಚಿಕನ್ ತಲೆ ಮತ್ತು ಕಾಲು ಅಂದರೆ ಇಷ್ಟನೇ ಪಡಲ್ಲ, ಅಂಥವರು ಇಷ್ಟಪಡುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು 2 ದಪ್ಪ ಗಾತ್ರದ ಈರುಳ್ಳಿಯನ್ನು ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚು ಶುಂಠಿನ ತಗೊಂಡಿದ್ದೀನಿ. ಒಂದು 5ರಿಂದ 6 ಹಸಿಮೆಣ್ಸಿಕಾಯಿ, ಒಂದು ಟೇಬಲ್ ಸ್ಪೂನಷ್ಟು ಮೆಣಸು, ಒಂದು ಅರ್ಧ ಹಿಡಿಯಷ್ಟು ಪುದೀನ, ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಜೊತೆಗೆ ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ತಗೊಂಡಿದ್ದೀನಿ. ಒಂದು ದಪ್ಪ ಗಾತ್ರದ ಈರುಳ್ಳಿ ಜೊತೆಗೆ ಒಂದು ಸ್ವಲ್ಪ ಈರುಳ್ಳಿಯನ್ನು ಎತ್ತಿಟ್ಬಿಟ್ಟು ಒಗ್ಗರಣೆಗೆ ಎತ್ತಿಟ್ಬಿಟ್ಟು ಅದು ಹಾಕೋತಾ ಇದ್ದೀನಿ. ಮತ್ತು ಒಂದು ದಪ್ಪ ಗಾತ್ರದ ಟೊಮೊಟೊನ ಕಟ್ ಮಾಡಿ ಅದರಲ್ಲಿ ಸ್ವಲ್ಪ ಫ್ರೈ ಮಾಡೋದಕ್ಕೆ ಎತ್ತಿಟ್ಟು ಇನ್ನು ಮಿಕ್ಕದ್ದನ್ನು ಹಾಕಿ ಸ್ವಲ್ಪ ಒಂದು ಸ್ಪೂನಷ್ಟು ಕಾಯಿ ತುರಿಯನ್ನು ಹಾಕ್ಬಿಟ್ಟು ಇದನ್ನು ರುಬ್ಕೊಳ್ಳೋಣ. ಇದು ಚೆನ್ನಾಗಿ ಪೇಸ್ಟ್ ಆದ ನಂತರ ಇದನ್ನು ಸೈಡ್ಗೆ ಎತ್ತಿಟ್ಟು ಈಗ ಒಂದು ಕಡಾಯನ್ನು ಇಟ್ಟು ಒಲೆ ಮೇಲೆ ಕಡಾಯನ್ನು ಇಟ್ಟು ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋತಾ ಇದ್ದೀನಿ. ಯಾಕೆಂದರೆ ಆಯಿಲ್ ಸ್ವಲ್ಪ ಜಾಸ್ತಿನೇ ಇರಲಿ, ತುಂಬಾ ಆಯಿಲಲ್ಲೇ ಬೇಯಬೇಕಾಗಿರೋದ್ರಿಂದ ಸ್ವಲ್ಪ ಆಯಿಲ್ ಬೇಕಾಗುತ್ತೆ. ಇದಕ್ಕೆ ಈರುಳ್ಳಿ ಫ್ರೈ ಆದ ನಂತರ ಒಂದು ದಪ್ಪ ಮೆಣಸಿನ್ಕಾಯನ್ನು ಕಟ್ ಮಾಡಿ ಹಾಕಿ, ಜೊತೆಗೆ ಸ್ವಲ್ಪ ಟೊಮೊಟೊನ ಎತ್ತಿಟ್ಟಿದ್ದೆ ನೋಡಿ, ಅದನ್ನು ಚೆನ್ನಾಗಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಚೆನ್ನಾಗಿ ತೊಳೆದು ಕಟ್ ಮಾಡಿ, ಏನಕ್ಕೆ ಇಷ್ಟಪಡಲ್ಲ ಅಂದರೆ ಅದು ಕಾಲು ಯಾವ ರೀತಿ ಇರುತ್ತೆ ಅದೇ ರೀತಿ ಹಾಕ್ಬಿಟ್ಟಾಗ ಅದು ದೊಡ್ಡ ದೊಡ್ಡಕ್ಕೆ ನೋಡಿದಾಗ ಕೆಲವರು ಬೇಜಾರು ಮಾಡ್ಕೊಳ್ಳೋದುಂಟು. ಅದನ್ನು ಸಣ್ಣದಾಗಿ ಕಟ್ ಮಾಡಿ ನೋಡಿ, ಈ ರೀತಿ ಚೆನ್ನಾಗಿ ತೊಳೆದು ಅದನ್ನೆಲ್ಲ ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆದು ಈ ರೀತಿ ಕಟ್ ಮಾಡಿ ಹಾಕಿದಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಜೊತೆಗೆ ನೋಡೋದಕ್ಕೂ ಏನೂ ಅದು ಬೇಜಾರಾಗುವಂಥ ರೀತಿಯಲ್ಲಿ ಇರಲ್ಲ, ಪೀಸ್ ರೀತಿಯೇ ಇರೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇಡ್ಲಿ ದೋಸೆಗೆ ಮತ್ತು ಚಪಾತಿಗೆ ಮತ್ತು ತಿಳಿಸಾರಿದ್ದಾಗ ಸೈಡ್ ಡಿಸ್ಸಾಗಿಯೂ ಇದನ್ನು ತಿನ್ಬೋದು. ಇದನ್ನು ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಉಪ್ಪನ್ನು ಯಾಕೆ ಈಗಲೇ ಹಾಕ್ಬೇಕಂದ್ರೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಆ ನೀರು ಬಿಟ್ಕೊಂಡಾಗ ಅದು ಬೇಯೋದಕ್ಕೆ, ಅದು ಫ್ರೈ ಆಗೋದಕ್ಕೆಲ್ಲ ಹೆಲ್ಪಾಗುತ್ತೆ. ಜೊತೆಗೆ ಅದು ಏನು ಬ್ಯಾಡ್ ಸ್ಮೆಲ್ ಇರುತ್ತೆ ಅದೆಲ್ಲ ಹೋಗೋದಕ್ಕೆ ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಬೇಕಿದು. ನಾವು ಎಷ್ಟು ಫ್ರೈ ನೀಟಾಗಿ ಅದನ್ನು ಹುರ್ಕೋತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಇದೆಲ್ಲ ಚೆನ್ನಾಗಿ ಬರೋದಿಲ್ಲ ಅದು. ನಾವೇನೀಗ ಫ್ರೈ ಮಾಡ್ತಿದ್ದೀವಲ್ಲ ಈ ಹಂತದಲ್ಲಿ ಅದನ್ನು ಚೆನ್ನಾಗಿ ರುಚಿಯಾಗಿ ಬರುವಂಥದ್ದು. ನೀಟಾಗಿ ಫ್ರೈ ಮಾಡ್ಕೊಂಡಾದ ನಂತರ ಇದೆಲ್ಲ ಒಂದು ಘಮ ಬರುತ್ತೆ ಫ್ರೈ ಆಗಿರುವಂಥದ್ದು. ಇದು ನೋಡಿ, ಮುಚ್ಚಿಟ್ಟು ಅಲ್ಲೇ ತೆಗೆದು ತೆಗೆದು ಕೈ ಆಡಿಸ್ತಾ ಇರಬೇಕು. ನಾವೇನು ನೀರು ಹಾಕಿಲ್ಲ, ಅದರಿಂದ ಅದು ತಳ ಹಿಡಿಯೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಕೈ ಆಡಿಸಿ ನಂತರ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿದ್ದೀವಲ್ಲ ಅದನ್ನು ಅಷ್ಟೇ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕ್ಬಾರ್ದು, ಮೇನ್ ಈ ಟೈಮಲ್ಲಿ ನೀರು ಹಾಕ್ಬಾರ್ದು. ಮಸಾಲೆ ನಾವು ಯಾವುದನ್ನೂ ಎಣ್ಣೆಯಲ್ಲಿ ಫ್ರೈ ಮಾಡಿಲ್ಲ, ಅದು ಚೆನ್ನಾಗಿ ಅದರ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಎಲ್ಲ ಪೀಸಸ್ಗೂ ಆ ಮಸಾಲೆ ಅಂಟ್ಕೋಬೇಕು, ಅಲ್ಲಿವರೆಗೂ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಈ ಹಂತದಲ್ಲಿ ನಾವು ಒಂದು ಸ್ವಲ್ಪ ಮಾಂಸ ಸಾರು ಪುಡಿ ಏನು ಮಾಡಿಸಿಟ್ಟಿರ್ತೀವೋ ಮನೆಯಲ್ಲಿ ಅದನ್ನು ಒಂದು ಸ್ಪೂನಷ್ಟು ಹಾಕ್ತಿದ್ದೀನಿ. ಯಾಕೆಂದರೆ ಹಸಿಮೆಣ್ಸಿಕಾಯಿ, ಮೆಣಸು ಎಲ್ಲ ಖಾರ ಇದೆ ಅದರಲ್ಲಿ, ಅದಕ್ಕೆ ನೋಡಿಕೊಂಡು ನಾವು ಹಾಕಬೇಕಾಗತ್ತೆ. ಮತ್ತು ಖಾರವಾಗಿಯೂ ಇರಬೇಕಿದು, ಅತಿ ಖಾರ ಮಾಡ್ಕೋಬಾರ್ದು, ತಿನ್ನೋದಕ್ಕಾಗೋದಿಲ್ಲ. ನೋಡಿ, ಇದೆಲ್ಲ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಆ ನಂತರ ನಾವು ಇದಕ್ಕೆ ಏನು ಜಾರನ್ನು ತೊಳೆದಿರ್ತೀವಿ ನೋಡಿ, ಜಾರಿರುತ್ತೆ, ಅದರಲ್ಲಿ ಮಸಾಲೆ ಇರುತ್ತಲ್ಲ, ಅದನ್ನು ತೊಳೆದು ಒಂದು ಗ್ಲಾಸಷ್ಟು ನೀರನ್ನು ಇದಕ್ಕೆ ಹಾಕಿದ್ರೆ ಸಾಕು. ನೋಡಿ, ಇದರಲ್ಲಿ ಮುಚ್ಚಿಟ್ಟು ಬೇಯಿಸಿದಾಗ ನಮಗೆ ಆಯಲ್ ಬಿಟ್ಕೊಳ್ಳುತ್ತೆ ಸುತ್ತ, ಆಗ ಗೊತ್ತಾಗತ್ತೆ ನಮಗೆ ಅದೆಲ್ಲ ಫ್ರೈ ಆಗಿದೆ ಅಂತ. ಆಗ ನಾವು ಅದಕ್ಕೆ ನಾವೇನು ಜಾರಲ್ಲಿ ಮಸಾಲೆ ಇರುತ್ತಲ್ಲ ಆಗ ನೀರು ಹಾಕಬೇಕು. ನಾವು ಮಸಾಲೆ ಹಾಕಿದ ತಕ್ಷಣವೇ ನೀರು ಹಾಕ್ಬಾರ್ದು. ಈ ರೀತಿ ಮಾಡೋದ್ರಿಂದ ಒಂದು 2 ನಿಮಿಷ ಬೆಂದರೆ ಸಾಕಾಗತ್ತೆ. ಇದು ಫ್ರೈ ಮಾಡುವಾಗಲೇ ಅರ್ಧ ಬೆಂದೋಗ್ಬಿಟ್ಟಿರುತ್ತೆ. ಅದೆಷ್ಟು ಮುಳುಗುತ್ತೆ ನೋಡಿ, ಅಷ್ಟು ನೀರು ಹಾಕಿದ್ರೆ ಸಾಕು. ಇದನ್ನು ಮುಚ್ಚಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಈಗ ನಾವೇನು ಮಸಾಲೆ ಹಾಕಿದಾಗ ಕನ್ಸಿಸ್ಟೆನ್ಸಿ ಇತ್ತು ನೋಡಿ, ಆ ಲೆವೆಲ್ಗೆ ಎಲ್ಲ ಪೀಸಸ್ಗೂ ಮಸಾಲೆ ಮೆತ್ಕೋಬೇಕು, ಅಂಟ್ಕೋಬೇಕು. ಅಲ್ಲಿವರೆಗೂ ಇದು ಕುದಿಸ್ಬೇಕಾಗತ್ತೆ. ಬೇಗನೆ ಆಗಿಬಿಡುತ್ತೆ, ಏನು ಲೇಟಾಗಿ ಏನು ಆಗಲ್ಲ. ನಾವು ಜಾಸ್ತಿ ನೀರು ಹಾಕಿಲ್ಲದೆ ಇರೋದ್ರಿಂದ ನೀಟಾಗಿ ಕುದಿ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಕುದಿ ಬಂದ ನಂತರ ಸ್ವಲ್ಪ ಸಿಮ್ಮಲ್ಲಿಟ್ಟು ಬೇಯಿಸ್ಬೇಕಾಗತ್ತೆ. ಸಿಮ್ಮ ಅಂದರೆ ಮಧ್ಯಮ ಉರಿಯಲ್ಲಿಟ್ಟರೆ ಸಾಕು, ಜಾಸ್ತಿ ಉರಿ ಕೊಟ್ಟಾಗ ಸೀದೋಗ್ಬಿಡತ್ತೆ ತಳ. ಅದಕ್ಕೆ ಇವೆಲ್ಲ ಮಾಡುವಾಗ ಸ್ವಲ್ಪ ಗಟ್ಟಿ ಪಾತ್ರೆನೇ ಇಡಬೇಕಾಗತ್ತೆ. ನೋಡಿ, ಕುದೀತಿದೆ. ಈ ನೀರೆಲ್ಲ ಒಂದು 2 ನಿಮಿಷ ಕೈಯಾಡಿಸಿದ್ರೆ ಸಾಕು, ಎಲ್ಲ ಸುಂಡೋಗ್ಬಿಡತ್ತೆ. ನೀರೆಲ್ಲ ಹೋಗಿ ಡ್ರೈ ಆಗುತ್ತೆ. ಡ್ರೈ ಆದಾಗ ಏನು ಮಸಾಲೆ ಹಾಕಿದ್ದೀವಲ್ಲ ಅದೆಲ್ಲ ಚೆನ್ನಾಗಿ ಫ್ರೈ ಆಗಿ ನೋಡಿ ಚೆನ್ನಾಗಿ ಬೆಂದಿದೆ. ಈ ಹಂತದಲ್ಲಿ ರುಚಿಯನ್ನು ನೋಡಿ ನಾವು ಅದಕ್ಕೇನಾದರೂ ಸಪ್ಪೆ ಆಯಿತಾ, ರುಚಿ ಏನು ಹೇಗಿದೆ ಅಂತ ನೋಡಿಬಿಟ್ಟು ಅದಕ್ಕೆ ಸ್ವಲ್ಪ ಕಡಿಮೆ ಆದರೆ ನಾವು ಅದಕ್ಕೆ ಸ್ವಲ್ಪ ರುಚಿಯನ್ನು ಅಂದರೆ ಉಪ್ಪನ್ನು ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ಇದನ್ನು ಕೈ ಆಡಿಸ್ತಾನೆ ಇರಬೇಕು ಗಟ್ಟಿ ಬರೋವರೆಗೂ. ಸ್ವಲ್ಪ ರುಚಿ ಕಡಿಮೆ ಇತ್ತು, ನಾನು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲ್ಮೋಸ್ಟ್ ಇದು ರೆಡಿ ಆಗ್ತಾ ಬಂದಿದೆ. ಮುಚ್ಚಿಟ್ಟು ಬೇಯೋದಕ್ಕೆ ಬಿಡೋಣ ಮಧ್ಯಮ ಉರಿಯಲ್ಲಿ. ನೋಡಿ, ರೆಡಿಯಾಗಿದೆ ಪರ್ಫೆಕ್ಟಾಗಿ ಚಿಕನ್ ತಲೆ ಮತ್ತು ಕಾಲಿನ ಪಾಲಕ್ ಗ್ರೇವಿ ರೆಡಿಯಾಗಿದೆ.
ರುಚಿಯಾಗಿ ಇರುತ್ತೆ.
ಈಗ ಇದನ್ನು ಸರ್ವ್ ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನಂತರ ಕಮೆಂಟ್ ಮಾಡಿ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಇಡ್ಲಿ ದೋಸೆಗಂತೂ ಹೇಳಿ ಮಾಡಿಸಿದ ರೆಸಿಪಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು. Thank you.